ಚಿಕ್ಕಮಗಳೂರಿನ ಕಡೂರಿನಲ್ಲಿ ನಡೆದಿದ್ದಂತ ಕವಿತಾ ಕೊಲೆ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಪರಸ್ತ್ರೀ ಮೋಹಕ್ಕೆ ಬಿದ್ದಂತ ಪತಿಯೇ ಪತ್ನಿಯನ್ನ ಕೊಲೆ ಮಾಡಿರುವುದಾಗಿ ತನಿಖೆಯಿಂದ ಬಯಲಾಗಿದೆ. ಕೊಲೆ ವಿಷಯ ಬಯಲಾಗ್ತಿದ್ದಂತೆ ಹೆದರಿದಂತ ದಂತ ವೈದ್ಯ ರೇವಂತ್ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಅಂದಹಾಗೆ ಕೊಲೆಗಾರ ರೇವಂತ್ಗೆ ಮತ್ತೊಬ್ಬ ಮಹಿಳೆಯ ಜೊತೆ ಅಕ್ರಮ ಸಂಬಂಧವಿತ್ತು. ಇದು ಪತ್ನಿಗೆ ತಿಳಿದು ಪತಿಯನ್ನ ಪ್ರಶ್ನೆ ಮಾಡಿದ್ದಾಳೆ. ಇದರಿಂದ ಕೇಳಿದಂತ ವೈದ್ಯ ರೇವಂತ್ ಕವಿತಾಳ ಕತ್ತು ಸೀಳಿ ಕೊಲೆಯನ್ನ ಮಾಡಿದ. ಜೊತೆಗೆ ನನ್ನ ಮೇಲೆ ಅನುಮಾನ ಬರಬಾರ್ದೆಂದು ಮನೆಯಲ್ಲಿದ್ದಂತ ಚಿನ್ನಾಭರಣವನ್ನ ಕದಿಯುವಂತ ನಾಟಕವನ್ನ ಮಾಡಿ ಪೊಲೀಸರ ದಿಕ್ಕು ತಪ್ಪಿಸ್ಲಿಕ್ಕೆ ಪ್ರಯತ್ನಿಸಿದ್ದ. ಕೊಲೆ ಮಾಡುವ ಮೊದಲು ಕವಿತಾಳಿಗೆ ಪ್ರಜ್ಞೆ ತಪ್ಪಿಸುವ ಇಂಜೆಕ್ಷನ್ ಕೊಟ್ಟಿರುವುದು ತನಿಖೆಯಿಂದ ಬಯಲಾಗಿದೆ. ಪ್ರಕರಣ ಭೇದಿಸಿದಂತ ಕಡೂರು ಪೊಲೀಸರು ಇನ್ನೇನ್ ಕೊಲೆಗಾರನನ್ನ ಬಂಧಿಸಬೇಕು ಅನ್ನುವಷ್ಟರಲ್ಲಿ ಹಂತಕ ರೇವಂತ್ ರೈಲಿಗೆ ಸಿಲುಕಿ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ.